Hi hello friends, ANU ADUGEMANEಗೆ ಸ್ವಾಗತ. ಇವತ್ತು ನಾ ಮಾಡ್ತಿರೋದು ಕಡ್ಲೆಕಾಳಿನ ಪಲ್ಯ ರೀ. ಬೇಕಾಗಿರೋದು ಕಡ್ಲೆಕಾಳನ್ನು ನೆನೆಸ್ಕೊಂಡೇನಿ ರೀ. ರಾತ್ರಿನ ಒಂದು ಹಂಡ್ರೆಡ್ ಗ್ರಾಮ್ ಕಡ್ಲೆಕಾಳು ಅದಾವೆ ರೀ. ಉಳ್ಳಾಗಡ್ಡಿ ಮೀಡಿಯಮ್ ಸೈಜ್ ಹೆಚ್ಕೊಂಡಿನಿ, ಕೊತ್ತಂಬರಿ ಒಂದು ಅರ್ಧ ಬಟ್ಲು ಕೊಬ್ಬರಿ, ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸಳು, ಅರ್ಧ ಪೀಸ್ ಹಸಿ ಶುಂಠಿ, ಒಂದು ಟೊಮಾಟೊ. ಇದು ಮಿಕ್ಸಿ ಹಾಕ್ಕೋಬೇಕು ರೀ. ಇದು ಕರಿಬೇವು. ಇದು ರಾತ್ರಿನೇ ನೆನೆಸ್ಕೊಂಡೀನಿ ರೀ. ಜಸ್ಟ್ ಒಂದು ಸೀಟಿ ಆದ್ರೆ ಸಾಕು ರೀ. ಕಡ್ಲೆಕಾಳು ಒಂದು ಸೀಟಿ ಆಗೋರೊಳಗೆ ಇದು ಮಿಕ್ಸಿ ಹಾಕ್ಕೊಂಬಿಡೋಣ ರೀ. ಕೊಬ್ಬರಿ, ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸಳು, ಹಸಿ ಶುಂಠಿ, ಇದು ಒಂದು ಟೊಮಾಟೊ ರೀ. ಇದು ಮಿಕ್ಸಿ ಮಾಡ್ಕೊಂಡೇನಿ ರೀ. ಇದು ಸೈಡ್ ಇಟ್ಬಿಡೋಣ ರೀ. ಒಂದು ಸೀಟಿ ಆಗೈತೆ ರೀ, ಇದನ್ನು ತೆಗೆದು ಬಿಡೋಣ ರೀ. ಎರಡರಿಂದ ಒಂದು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ ರೀ. ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಳತ್ತೀನಿ ರೀ. ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ವಲ್ಲ ರೀ, ಒಂದು ಮೀಡಿಯಮ್ ಸೈಜು ಇದು ಹಾಕ್ಕೊಳ್ಳೋಣ ರೀ. ಇದೊಂದು ಸ್ವಲ್ಪ ಕೆಂಪಾಗಲಿ ರೀ. ಕರಿಬೇವು ಹಾಕ್ಕೊಳತ್ತೀನಿ ರೀ. ಇದು ಹಸಿ ಖಾರದ ಪೇಸ್ಟ್ ರೀ, ಹಿಂಗೆ ಹಾಕ್ಕೊಳತ್ತೀನಿ ರೀ. ಇದು ಸರಿಯಾಗಿ ಮಿಕ್ಸ್ ಆದಮೇಲೆ ಇದು ರುಬ್ಕೊಂಡವಲ್ಲ ರೀ ಕೊಬ್ಬರಿ ಟೊಮೆಟೊ, ಅದು ಹಾಕ್ಕೊಂಬಿಡೋಣ ರೀ. ಇದು ಸರಿಯಾಗಿ ಸ್ವಲ್ಪ ಎಣ್ಣೆ ಬಿಡ್ರಿ ರೀ. ಹಸಿ ವಾಸನೆ ಹೋಗಿ ತನಕ ಸ್ವಲ್ಪ ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕೊಂಬಿಡೋಣ ರೀ, ಒಂದು ಅರ್ಧ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ರೀ. ಅರ್ಶಿನ ಪುಡಿ ಒಂದು ಸ್ವಲ್ಪ, ಒಂದು ಸ್ಪೂನ್ ಧನಿಯಾ ಪೌಡ್ರ್, ಗರಂ ಮಸಾಲ. ಇದು ಸರಿಯಾಗಿ ಮಿಕ್ಸ್ ಆಗಲ್ಲ ರೀ. ಕುದಿಸಿಟ್ಕೊಂಡಂಥ ಕಡಲೆಕಾಳು ಹಾಕ್ಕೊಂಬಿಡೋಣ ರೀ. ಒಂದು ಎರಡು ನಿಮಿಷ ಇದನ್ನು ಕ್ಲೋಸ್ ಮಾಡಿಡೋಣ ರೀ. ಎರಡು ನಿಮಿಷ ಇದನ್ನು ಕ್ಲೋಸ್ ಮಾಡಿಬಿಡೋಣ ರೀ. ಎರಡು ನಿಮಿಷ ಆಗೈತೆ ರೀ, ತೆಗೆದು ಬಿಡೋಣ ರೀ. ಇದು ಆಲ್ರೆಡಿ ಆಗೈತೆ ರೀ, ತೆಗೆದ ಬಿಡೋಣ ರೀ. ಕಡ್ಲೆಕಾಳು ಪಲ್ಯ ರೆಡಿ ಆಗೈತೆ ರೀ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಮಾಡಿರಿ.